Welcome welcome back to my channel. Hi, hello, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, <coughs> ಚಾಗಿ ಅಂತೂ ಕುಡಿದ್ವಿ. ಆ, ಏನೋ ಮಾಡಿದ್ದಲ್ಲ ನೀನು? ಪಾಪ್ಕಾರ್ನ್.
ಹ್ಮ್ ಪಾಪ್ಕಾರ್ನ್.
ಹಾಂ, ಪಾಪ್ಕಾರ್ನ್. ಪಾಪ್ಕಾರ್ನ್ ಮಾಡೋ ಮುಂದೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಬಿಟ್ರ ಆ ಖಾರ ಪುಡಿ ಏನು ಗಂಟ್ಲಿಗೆ ಏರ್ಬಿಟ್ಟತಿ. ಆ ಕೆಮ್ಮಿ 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 ಸಾಕಾಗಿ ನನ್ನ ಗಂಟ್ಲನ ಹೋಗ್ಬಿಟ್ಟೈತಿ. ಸೊ ಈಗ ಅನ್ನ ಸಾಂಬಾರಿಗೆ ಆ ಕಡೆ ಅನ್ನಕ್ಕಿಟ್ಟನಿ, ಈ ಕಡೆ ಸಾಂಬಾರಿಗೆ ಒಗ್ಗರಣೆ ಹಾಕಂತಾರ ನೋಡ್ರಿ ರಾಜು. ನಾವು ಮಾಡೋ ಸಾಂಬಾರು ಚಲೋ ಆಗಲ್ಲ ಅಂತ ಹತ್ತು ವರ್ಷದಿಂದ ನಾನು ಮಾಡಿರೋ ಸಾಂಬಾರ ತಿಂತಾರ. ಏನು ಮಾಡಕ್ಕುಂತಿ? ಸಾಂಬಾರಿಗೆ ಒಗ್ಗರಣೆ ಹಾಕಂತಿ.
ಹ್ಮ್.
ಯಾವ ಸಾಂಬಾರು?
ಬೇಳೆ ಬೇಳೆ ಸಾರು.
ಬ್ಯಾಳಿ, ಮೆಂತೆ ಸೊಪ್ಪು ಮತ್ತು ನವಿಲ್ ಕೋಸು. ಅದನ್ನ ನಾನು ಏನು ಬೇಯಿಸಿಟ್ಟನಿ, ಈಗ ಅದಕ್ಕೆ ಒಗ್ಗರಣೆ ಹಾಕಕತ್ತಾರ ನೋಡ್ರಿ. ಹಾ, ಬರ್ರಿ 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 ಬರ್ರಿ. ಫೈನಲಿ ಸಾಂಬಾರು ರೆಡಿ ಆಗಕ್ಕೆ ಬಂತು. ಖಾರ ಪುಡಿ, ಸಾಂಬಾರು ಪುಡಿ ಹಾಕಿದೆ. ಸಾಂಬಾರೆಲ್ಲ ಮಾಡಿಟ್ಟು ಹಿಂಗೆ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ. ಒಂದು ಎರಡು ವಾರನೇ ಆಗಿತ್ತು, ಲಾಸ್ಟ್ ವೀಕ್ ಟ್ರಿಪ್ ಹೋಗಿದ್ರಲ್ಲ ಅವರು. ಸೊ ಹೊರಗಡೆ ಎಲ್ಲೂ ಹೋಗಿದ್ದಿಲ್ಲ. ಹಾಗೆ ವಾಕಿಂಗ್ ಹೋಗಿ ಹಣ್ಣುಗಳು ಇರಲಿಲ್ಲ, ಹಣ್ಣು ತೊಗೊಬರೋಣ ಅಂತ ಹೇಳಿ. ಕಲ್ಲಂಗಡಿ ಹಣ್ಣು ಭಾಳ ದಿನ ಆಗಿತ್ತು ತಿಂದಿದ್ದೇ ಇಲ್ಲ. ಇದು ನೋಡಿದೆ, ಕಲ್ಲಂಗಡಿ ಹಣ್ಣು ನೋಡತ್ಲೆ ಕಲ್ಲಂಗಡಿ ಹಣ್ಣು ತಗೋಬೇಕಂತ ಅನ್ನಿಸ್ತು. ಹಾಗಾಗಿ ಕಲ್ಲಂಗಡಿ ಹಣ್ಣು ಮತ್ತು ಇದು ಏನಿದು ಜಾಕ್ ಫ್ರೂಟ್, ಹಲಸಿನ ಹಣ್ಣು. ಹಲಸಿನ ಹಣ್ಣು ನಂಗೆ ಭಾಳ ಇಷ್ಟ ಹಲಸಿನ ಹಣ್ಣು. ಇನ್ನು ಅದ್ರೊಳಗಂತ್ರೂ ನಿಜವಾಗ್ಲೂ ಬ್ಲಡ್ ಆಗೋ ಅಂಶ ಅಂತೂ ಭಾಳ ಇರ್ತೈತಿ. ಕ್ಯಾಲ್ಶಿಯಮ್ ಆಗಲಿ, ಒಟ್ಟಲ್ಲಿ ಐರನ್ನು ಹೇರಳವಾಗಿರ್ತೈತಿ ಅಂತ ಹೇಳ್ತಾರಲ್ಲ, ಮತ್ತು ಅಷ್ಟೇ ಹೀಟನು ಅದನ್ನು ಹಲಸಿನ ಹಣ್ಣು. ಹಾಗಾಗಿ ಭಾಳ ತಗೊಳ್ಳಿಲ್ಲ, ಒಬ್ಬೇಕಿ ತಿನ್ನೋದಲ್ಲ ಅಂಥೇಳಿ ಒಂದು ಐದಾರು ಹಲಸಿನ ಹಣ್ಣು ತೊಗೊಂಡೆ. ಕಲ್ಲಂಗಡಿ ಹಣ್ಣು ಸತಿಗೆ ಇಂಥ ಕಲ್ಲಂಗಡಿ ಹಣ್ಣು ಅಂದ್ರೆ ಅಷ್ಟು ಕಲರ್ ಇರಲ್ಲ, ಬಟ್ ನ್ಯಾಚುರಲ್ ಆಗಿರ್ತೈತಿ ಅಂತಲೇ ಇದ್ದ ಇಂಥ ಕಲ್ಲಂಗಡಿ ಹಣ್ಣು ತಗೊಳೋದು ನೋಡಿರಿ. ಸೊ ಇದು ನೆಕ್ಸ್ಟ್ ಅವತ್ತು ಹಣ್ಣೆಲ್ಲ ತೊಗೊಬಂದ್ವಿ. ನೆಕ್ಸ್ಟ್ ಮಾರನೇ ದಿನದ್ದು ಕಂಟಿನ್ಯೂಷನ್ ಮಾಡೀನಿ ರೀ. ತರಕಾರಿನೆಲ್ಲ ಖಾಲಿಯಾಗಿದ್ವು, ಹಾಗಾಗಿ ತರಕಾರಿನೂ ತೊಗೊಬಂದ್ವಿ. ಇಲ್ಲ ಮನೆ ಮುಂದೆನೇ ಬಂದಿದ್ದ ನಮ್ಮ ತರಕಾರಿ ಅಣ್ಣ, ಒಂದು ಸಲ ತೋರಿಸಿದ್ದೆ ನಿಮ್ಗೆ. ಸೊ ಹಂಗೆ ಕಡ್ಮೆ ಕೊಟ್ಟು ಹೋಗ್ತಾನೆ ಎಲ್ಲ ತರಕಾರಿನೂ. ಹಾಗಾಗಿ ಅವನ ಹತ್ರ ತರಕಾರಿ ಎಲ್ಲ ತೊಗೊಬಂದೆ.
ತೊಗೊಬಂದು ಸೌತೆಕಾಯಿ ಒಂಥರ ತೆಳ್ಳನ್ ಸೌತೆಕಾಯಿ ಚಲೋ ಸಿಕ್ಕಿದ್ವು. ಸೌತೆಕಾಯಿ, ಪುದೀನ ಮತ್ತು ಕುಂಬಳಕಾಯಿ ಒಂದು ಸ್ವಲ್ಪ ತೊಗೊಬಂದೆ. ಸ್ವೀಟ್ ಕುಂಬಳಕಾಯಿ ಸ್ವಲ್ಪ ಇತ್ತದು, ಸೊ ಹಂಗಾಗಿ ಇನ್ನು ತಗೊಬಿಡಕ್ಕ ಅಂತೇಳಿ ಕೊಟ್ಟ. ಹಾಗಾಗಿ ಸೌತೆಕಾಯಿ, ಕ್ಯಾರೆಟು ಎಲ್ಲ ತರಕಾರಿ ತೊಗೊಬಂದು ಸಪ್ರೇಟ್ ಸಪ್ರೇಟ್ ಮಾಡಿ ಒಂದೊಂದು ರೌಂಡ್ ಫ್ರಿಜ್ಜಿಗೆ ಹಾಕಿಬಿಟ್ಟೆ. ಹಾಕಿ ಅದಾದಮೇಲೆ ಫ್ರೆಶ್ಶಾಗಿ ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಇದ್ವಲ್ಲ. ಇನ್ನು ಈ ಕ್ಯಾರೆಟು ಈ ಸೀಸನಲ್ಲಿ ಮಾತ್ರ ಸಿಗ್ತೈತಿ, ಒಂಥರ ಟೇಸ್ಟಾಗಿ ಸಖತ್ತಾಗಿರ್ತೈತಿ, ಒಂಥರ ರೆಡ್ಡಾಗಿ ಕ್ಯಾರೆಟು. ಸೊ ಹಂಗಾಗಿ ಸೌತೆಕಾಯಿ ಕ್ಯಾರೆಟ್ ಎಲ್ಲ ತುರಿದು ಅಕ್ಕಿ ರೊಟ್ಟಿ ಮಾಡ್ಕೊಂಡ್ರಾಯ್ತು ಅಂಥೇಳಿ, ಹಿಟ್ಟು ಅಕ್ಕಿ ಹಿಟ್ಟಿತ್ತು, ಹಾಗಾಗಿ ಅಕ್ಕಿ ರೊಟ್ಟಿ ಮಾಡ್ಕೊಳೋಣ ಅಂಥೇಳಿ ಒಂದೆರಡು ಸೌತೆಕಾಯಿನ, ಎಳೆ ಸೌತೆಕಾಯಿ ಚೆನ್ನಾಗಿದ್ವು. ಸೊ ಹಂಗಾಗಿ ಒಂದೆರಡು ಸೌತೆಕಾಯಿ, ಒಂದು ಕ್ಯಾರೆಟು, ಒಂದು ಇದೊಂದು ಸ್ವೀಟ್, ನಮ್ಮ ಕಡೆ ಗಜ್ಜರಿ ಅಂತ ಹೇಳ್ತೇವೆ ಇದನ್ನು, ಈ ಸೀಸನಲ್ಲಿ ಮಾತ್ರ ಸಿಗ್ತೈತಿ. ಹಾಗಾಗಿ ಅದು ಅದು ಒಂದು ಗಜ್ಜರಿ, ಒಂದು ಒಂದು ಕ್ಯಾರೆಟು, ಒಂದು ಎರಡು ಸೌತೆಕಾಯಿ, ಕೊತ್ತಂಬರಿ ಮತ್ತು <clears throat> ಕಾಯಿ ತುರಿ. ಕಾಯಿ ತುರಿ ಭಾಳ ಹಾಕಿದ್ರೆ ಚಲೋ ಅಂತ ನಾನು ಜಾಸ್ತಿ ಇರಲಿಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಇತ್ತು ಕಾಯಿ ತುರಿ ಅದಿಷ್ಟು. ಸೊ ಅದಕ್ಕೆ ಏನು ಮಾಡ್ತೀನಿ ಈಗ ಅಂದ್ರೆ ಮೂರೂ ಅದನ್ನೆಲ್ಲ ಸಪ್ರೇಟ್ ಸಪ್ರೇಟಾಗಿನೇ ಹೆರೆದು ಇಟ್ಕೊಂಡಿದ್ದೆ. ಸೊ ಇದಕ್ಕೆ ಏನು ಮಾಡ್ತೀನಿ, ಒಂದು ಒಂದು ಬೌಲ್ನಷ್ಟು ಚಿರೋಟಿ ರವೆನ ಸೊ ಆ್ಯಡ್ ಮಾಡ್ಕೊತೀನಿ. ಅಕ್ಕಿ ರೊಟ್ಟಿಗೆ ಚಿರೋಟಿ ರವೆ ಹಾಕಿದ್ರೆ ಒಂಥರ ಅದು ಬಾಯೊಳ ಫ್ಲೇವರ್ <clears throat> ಚೆನ್ನಾಗಿ ಆಕತಿ ಅಂತ ಹೇಳಿ ಯಾರ್ದೋ ವಿಡಿಯೋದಲ್ಲಿ ನೋಡಿದ್ದೆ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಅಂದರೆ ಅರ್ಜೆಂಟಲ್ಲಿ ಮಾಡ್ಕೋಬೋದು, ಏನಾದರೂ ಈಗ ಸಡನ್ನಾಗಿ ಟೈಮು ಇಲ್ಲ, ಸಡನ್ನಾಗಿ ಏನಾದ್ರು ಒಂದು ಮಾಡ್ಕೊಂಬಿಡೋಣ ತಿಂಡಿನ ಅನ್ನೋದಿತ್ತು ಅಂತ ಹೇಳಿದರೆ ಇದಕ್ಕೇನು ಪ್ರಿಪ್ರೇಷನ್ ಇನ್ನು ಅವಶ್ಯಕತೆಯೂ ಇಲ್ಲ. ಸೊ ಸೌತೆಕಾಯಿ ಜಸ್ಟ್ ಸೌತೆಕಾಯಿಂದ ಹಾಕಿದ್ರೂ ಒಂಥರ ಬಾಯೊಳಗೆ ಭಾಳ ಚಲೋ ಅಂತ ಅನ್ನಿಸ್ತತಿ. ಕ್ಯಾರೆಟು ಬೀನ್ಸು ಅಲ್ಲ, ಕ್ಯಾರೆಟು ಬೀನ್ಸ್ ಅಂತ ನೋಡು, ಕ್ಯಾರೆಟು ಮತ್ತು ಕೊತ್ತಂಬರಿ ಅವೆಲ್ಲ ಇತ್ತು ಅಂತ ಹೇಳಿದರೆ ಇನ್ನೂ ಟೇಸ್ಟ್ ಸಖತ್ತಾಗಿ ಆಕತಿ. ಹಾಗಾಗಿ ಬರೀ ನೋಡಿರಿ ಅದ ಐತೆ ನೋಡಿರಿ ಕ್ಯಾರೆಟು ಸೌತೆಕಾಯಿನ ಐತಿ. ಅದಕ್ಕೊಂದು ಸ್ವಲ್ಪ ಏನು ಮಾಡಿದೆ, ಒಂದು ಬೌಲ್ನಷ್ಟು ಚಿರೋಟಿ ರವೆ ಹಾಕ್ಯಂಡೆ. ಸೊ ಚಿರೋಟಿ ರವೆ ಒಂದು ಸ್ವಲ್ಪ ಇದ್ರೊಳಗನೆ ಏನು ಮಾಡಿಬಿಡ್ತೇನೆ ನಾನು, ಖಾರದ ಪುಡಿ ಚಟ್ನಿ ಗಿಟ್ನಿ ಏನು ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಖಾರದ ಪುಡಿ, ಅರ್ಶಿನ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿಬಿಟ್ರೆ ಇದನ್ನು ಹಂಗನ ತಿಂದ್ಬಿಡ್ಬೋದು. ಬಿಸಿ ಬಿಸಿ ಅದೊಂಚೂರು ಮೊಸರು ಜೊತೆಗೆ ಒಂಥರ ಚಲೋ ಅಂತ ಅನಿಸ್ತತಿ. ಹಾಗಾಗಿ ನಾನು ಆ್ಯಡ್ ಮಾಡ್ಕೊಳಕತ್ತೀನಿ. ಒಬ್ಬೊಬ್ರು ಮಾಡೋರು ಹಂಗೆ ಬಿಳಿದ ರೊಟ್ಟಿ ಮಾಡ್ತಾರೆ, ಬಟ್ ನಾನು ಇದೊಂಚೂರು ಖಾರ ಪುಡಿನೂ ಆ್ಯಡ್ ಮಾಡಿಬಿಡೋಣ. ಚಟ್ನಿ ಮಾಡೋಕ್ಕೂ ಏನು ಚಟ್ನಿ ಏನು ಮಾಡೋದು ಬೇಡ, ಮನೆ ಕಾಯಿ ಚ ಇದು ಐತಿ, ಶೇಂಗಾ ಚಟ್ನಿ ಐತಿ, ಕರಂಡಿ ಐತಿ, ಅದನ್ನ ಹಚ್ಕೊಂಡು ತಿಂದ್ರೆ ಅದು ಬೇಕಂದ್ರೆ ಅಂದೆ ಒಂದು ಸ್ವಲ್ಪ ಖಾರ ಪುಡಿ ಉಪ್ಪು ಈಗ ಆ್ಯಡ್ ಮಾಡಿ ಒಂದು ಸ್ವಲ್ಪ ಅದು ನೀರು ಬಿಡಲಿ ಅಂತ ಹೇಳಿ. ಅಂದರೆ ಚಿರೋಟಿ ರವೆ ಅಂತ ಹೇಳಿದರೆ ಅದೊಂದು ಸ್ವಲ್ಪ ನೀರು ಹೊಡಿಲ್ಲ, ಅದು ಒಂದು ಸ್ವಲ್ಪ ನೀರು ಹೊಡೆದ್ರೆ ಚೆನ್ನಾಗಾಕತಿ ಅಂಥೇಳಿ ಒಂದು ಈ ಹದಕ್ಕೆ ಬರೋ ಥರ ಚೆನ್ನಾಗಿ ಕಲಸಿಟ್ಟೆ. ಏನಂತ ಹೇಳಿದರೆ ಆ ರವೆ ಒಂದು ಸ್ವಲ್ಪ ಮೆತ್ತಗಾಗಬೇಕು. ರವೆ ಅಂದರೆ ಗೊತ್ತೇ ಇರುತ್ತಲ್ಲ ನಿಮಗೆ, ಅದಕ್ಕೆ ಅದೊಂದು ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಬಿಟ್ಟೆ ರವೆ ಹಾಕಿ. ಅದಾದಮೇಲೆ ಒಂದು ಎರಡು ಬೌಲ್ನಷ್ಟು ಅಕ್ಕಿ ರೊಟ್ಟಿ ಅಕ್ಕಿ ಹಿಟ್ಟು ಹಾಕಿದೆ ನೋಡಿರಿ. ಅಕ್ಕಿ ಹಿಟ್ಟು ಬಿಟ್ಟರೆ ಮತ್ತು ಬೇರೆ ಏನಿಲ್ಲ. ಅಕ್ಕಿ ಇದು ಮೊನ್ನೆ ಜೋಳ ಹಾಕ್ಸ್ಕೊಬರಕ್ಕೆ ಜೋಳ ಎಲ್ಲ ರೆಡಿ ಮಾಡಿದ್ನಲ್ಲ, ಹಂಗಾಗಿ ಅಕ್ಕಿನೂ ಹಾಕ್ಸ್ಕೊಬಂದಿಟ್ಟಿದ್ದೆ. ಸೊ ಇದನ್ನು ಕೂಡ ಫೈನಲಿ ನೀಟಾಗಿ ರೊಟ್ಟಿಗೆ ಹೆಂಗೆ ನಾವು ಕಲ್ಸ್ಕೊಂತೇವೆ ಹಾಗೇನೆ ಕಲಸಿಟ್ಕೊಂಡು ಒಂದೊಂದಾಗಿಯೇ ನಮ್ಗೆ ಯಾವ ಥರ ಬೇಕು ಆ ಥರ ತಟ್ಕೊಂಡು ಅದನ್ನು ಹಾಗೆ ನಾನು ನಾನು ಫಸ್ಟ್ ಟೈಮೆಲ್ಲ ಮಾಡಿದ್ದು, ಹಾಗಾಗಿ ತಟ್ಟಿದೆ ಕವರೊಳಗೆ ತಟ್ಟಿ ಆಯಿಲ್ ಏನು ಹಾಕ್ದೇ ಹಾಗೆ ಬೇಯಿಸಿ ನೋಡೋಣ ಅಂತ ಹೇಳಿ. ಸೊ ಹಾಗೆ ಬೇಯಿಸಿದೆ, ಅದು ಭಾಳ ರೋಸ್ಟಾಗಿಯೇ ಬಂತು. ಸೊ ಹಂಗೆ ರೋಸ್ಟ್ ಇದ್ರೆ ತಿನ್ನೋಕೆ ರುಚಿ ಅಂತ ಅನ್ಸಂಗಿಲ್ಲ. ಎಣ್ಣೆನೂ ಹಾಕ್ತಾರೆ ತಗೋ, ಎಣ್ಣೆ ಹಾಕಂದ್ರೆ ರಾಜುನು. ಮತ್ತು ಆಮೇಲೆ ಎಣ್ಣೆ ಹಾಕಿನ ನೆಕ್ಸ್ಟ್ ನನಗೆ ಒಂದೆರಡು ಹಂಗೆ ಮಾಡ್ಕೊಂಡೆ. ಹಿಟ್ಟು ಹಚ್ಚಿ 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 ಎಣ್ಣೆ ಆಯಿಲ್ ಏನು ಹಾಕಲಿಲ್ಲ, ಜಸ್ಟ್ ಹಿಟ್ಟು ಹಚ್ಚಿ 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 ಬಡ್ದು ಬಡ್ದು ಒಂದೆರಡು ಬೇಯಿಸ್ಕೊಂಡೆ. ಒಂಥರ ಬಾಯಾಗ ಮಾತ್ರ ಚೆನ್ನಾಗಿತ್ತು. ಒಂದು ಸ್ವಲ್ಪ ಏನಂತ ಹೇಳಿದ್ರೆ ಗಟ್ಟಿ ಬಂದುಬಿಟ್ಟಿತ್ತು. ಗಟ್ಟಿ ಅಂತ ಹೇಳಿದರೆ ಬಾಯೊಳಗೆ ಮೆತ್ತಗಿರಲಿಲ್ಲ, ಖಡಕ್ ರೊಟ್ಟಿ ಥರ ಆದಂಗೆ ಆಗಿತ್ತು, ಖಡಕ್ ಅಕ್ಕಿ ರೊಟ್ಟಿ ಥರನೇ ಆಗಿತ್ತು. ಬಟ್ ಅದಷ್ಟು ಖಡಕ್ ಬೇಡ ಅನ್ನೋ ಕಾರಣಕ್ಕೆ ಏನು ಮಾಡಬೇಕು, ಈಗ ಎಣ್ಣೆ ಹಾಕಿ ಎಣ್ಣೆ ಹಾಕಿನೂ ಬೇಯಿಸ್ತಾರೆ ಅಂಥೇಳಿ ಎಣ್ಣೆ ಹಾಕ್ಯಂಡೆ ನಾನು. ನೆಕ್ಸ್ಟ್ ಅವ್ರಿಗೆ ರಾಜುಗೆ ಮಾಡೋ ಮುಂದೆ ಎಣ್ಣೆ ಹಾಕಿನೇ ಬೇಯಿಸ್ಕೊಟ್ಟೆ ನೋಡಿರಿ. ಸೊ ನಾನು ಮಾಡ್ಕೊಂಡಾಗ ನಾನು ಎರಡೂ ಹಂಗೆ ಮಾಡ್ಕೊಂಡಿದ್ದೆ. ಸೊ ನೋಡೋಣ, ಆಯಿಲ್ ಹಾಕ್ದೇ ಈಗ ಆಯಿಲ್ ತಿನ್ನೋದು ಸ್ವಲ್ಪ ಕಡಿಮೆನೇ ಮಾಡಬೇಕಲ್ಲ, ಅಕ್ಕಿ ರೊಟ್ಟಿ ಅಂತ ಹೇಳಿದರೆ ಆಯಿಲ್ ಇಲ್ದೇ ಮಾಡ್ತಾರಲ್ಲ, ಸೊ ಆ ಥರ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ಇದಕ್ಕೆ ಆಯಿಲೂ ಹಚ್ಚಿದ್ದಿಲ್ಲ, ತೊಗೊಳಕ್ಕೆ ಒಂದು ಸ್ವಲ್ಪ ಕಷ್ಟ ಆಯ್ತು, ಹಿಟ್ಟು ಹಿಟ್ಟು ಹಚ್ಚಿದ್ನಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ರೋಸ್ಟಾಗಿನೇ ಬಂದಿತ್ತು. ರೋಸ್ಟ್ ಅಂತ ಅನ್ನೋದಕ್ಕಿಂತನೂ ಭಾಳ ಖಡಕ್ಕಾಗಿ ಬಂದುಬಿಟ್ಟಿತ್ತು. ಹಂಗಾಗಿ ನೆಕ್ಸ್ಟ್ ಆಯಿಲ್ ಹಾಕಿ ಮಾಡಿದ್ರತ್ತು ಅಂತ ಅಂದ್ಕೊಂಡು ಒಂದೆರಡು ಮಾತ್ರ ಹಿಟ್ಟು ಹಚ್ಚಿ ಮಾಡಿದ್ದು. ಚೆನ್ನಾಗೇ ಬಂತು, ರುಚಿ ಮಾತ್ರ ಒಂಥರ ಚಲೋ ಇತ್ತು. ಅರ್ಜೆಂಟಾಗಿ ಮಾಡ್ಕೋಬೇಕು ಅಂತ ಅಂದರೆ ಫಸ್ಟ್ ಟೈಮ್ ನಾನು ಕೂಡ ಮಾಡಿದ್ದೆ. ನಮ್ಮ ಕಡೆ ಮಾಡ್ತೇವೆ ತಾಲಿಪಟ್ಟು ಅಂತೇಳಿ, ಇದಕ್ಕೆ ರೈಸ್ ಉಳ್ದಿದ್ರೆ ರೈಸ್ ಹಾಕೋದು, ಮತ್ತೊಂಚೂರು ಚಪಾತಿ ಹಿಟ್ಟು ಹಾಕೋದು, ಮತ್ತು ಬೇಕಂತ ಹೇಳಿದ್ರೆ ಬೇಸನ್ನಿಂದ ಮಾಡ್ತಾರಲ್ಲ ಬಜ್ಜಿ ಬೋಂಡ ಮಾಡೋ ಹಿಟ್ಟು, ಹಸೆ ಕಡ್ಡಿ ಬೇಳೆ ಹಿಟ್ಟು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಮಾಡೋರು ಅದನ್ನು ಮಾಡ್ತೇವೆ. ಅದು ಇನ್ನೂ ಜಾಸ್ತಿ ಅಷ್ಟು ಹೇಳ್ಸ್ಕಿನಷ್ಟು ಹಂಚು ಕಾದಿದ್ದಿಲ್ಲ ಅದು. ಬಟ್ ನಾನು ಅರ್ಜೆಂಟಿಗೆ ಹಂಗೆ ಹಾಕೇ ಬಿಟ್ಟೆ. ಆದರೂ ಪರವಾಗಿಲ್ಲ, ಬೆಂದಿತ್ತು. ಬಟ್ ಆಯಿಲ್ ಹಾಕಿಲ್ಲಲ್ಲ, ಒಂದು ಸ್ವಲ್ಪ ಹಿಡಿತೈತೇನೋ ಅನ್ನೋ ಅಂತ ಅಂದ್ಕೊಂಡಿದ್ದೆ, ಹಾಗೇನಂತ ಅನ್ನಿಸ್ಲಿಲ್ಲ. ಈ ಕವರ್ ತೊಗೊಂಡಿದ್ನಲ್ಲ ಎಣ್ಣೆದು ಪೇಪರ್ನ, ಅದ್ರಾಗ ಆಯಿಲ್ ಇತ್ತಲ್ಲ, ಅದು ಹತ್ತಿರೋದಕ್ಕೆ ಫಸ್ಟಿಂದು ಒಂಥರ ಒಂದು ಲೆಕ್ಕಕ್ಕೆ ಚೆನ್ನಾಗಿನೇ ಬಂತು.
ನಮ್ಮ ಕಡೆ ತಾಲಿಪಟ್ಟು ಅಂತ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಸೊ ಅದನ್ನು ಕೂಡ ಇದೇ ಥರನೇ ಮಾಡ್ತೀವಿ. ಬಟ್ ಅದಕ್ಕೆ ನಾವು ಉಳ್ದಿದ್ದ ರೈಸ್ ಹಾಕ್ತೀವಲ್ಲ, ಇದಕ್ಕೆ ರೈಸ್ ಗೀಸ್ ಏನು ಹಾಕಲ್ಲ. ಒಂದು ಲೆಕ್ಕಕ್ಕೆ ಅದ ಫ್ಲೇವರ್ನ ಬಂದಂಗೆ ಆಗಿತ್ತು. ನಮ್ಮ ಕಡೆ ಎಲ್ಲ ನಾವು ತಾಲಿಪಟ್ಟು ಅಂತ ಹೇಳ್ತೀವಿ, ಈ ಕಡೆ ಜನ ಎಲ್ಲ ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ನೋಡಿರಿ, ಒಂದು ಎರಡು ಮಾಡಿಕೊಂಡೆ ನಾನು. ಸ್ವಲ್ಪ ರೋಸ್ಟ್ ಅಂತ ಅನ್ನಿಸ್ತವು, ಆಯಿಲ್ ಏನು ಹಾಕಿಲ್ಲ, ಹಂಗೆ ಮಾಡಿರೋದು ಇದು. ಇದೊಂದು ಆಯಿಲ್ ಆಯಿಲಿನ ಪೇಪರ್ನಾಗ ತಟ್ಟಿದ್ಕೆ ಇದೊಂದು ಸ್ವಲ್ಪ ಆಯಿಲ್ ಆಯಿಲ್ ಅನ್ಸಾಕತ್ತೈತಿ. ಇನ್ನು ಇದಕ್ಕಂತೂ ಒಂದು ಹನಿನೂ ಆಯಿಲ್ ಹಾಕಿಲ್ಲ, ಏನಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಖಡಕ್ಕಾಗಿ ಬಂತು. ಆಮೇಲೆ ನಾ ತಿಂದಾದ್ಮೇಲೆ ರಾಜುಗೆ ನಾನು ಆಯಿಲ್ ಹಾಕಿ ಮಾಡಾಕಂತೇನೆ ನೋಡ್ರಿ. ಭಾಳ ಮಾತ್ರ ಭಾಳ ಚಲೋ ಬಂದಿತ್ತು. ಬಾಯಾಗಂತೂ ನನಗೆ ನಿಜವಾಗ್ಲೂ ಎಂಥ ಟೇಸ್ಟ್ ಆಗ್ಯಾವಲ್ಲ ಅಂತ ನಾನು ಹಂಗೆ ನಾನು ಎರಡು ತಿಂದಿದ್ದಲ್ದನ ಮತ್ತೆರಡು ಮತ್ತು ಅವ್ರಿಗೆ ಮಾಡಿಕೊಟ್ಟ ಮೇಲೆ ಮತ್ತೊಂದು ಎರಡು ನಾನು ಮಾಡ್ಕೊಂಡು ತಿಂದೆ. ಅಂಥ ರುಚಿ ಭಾಳ ಚಲೋ ಅಂತ ಅನ್ಸಾಕುಂತಿತ್ತು ನನಗಂತೂ. ಚಲೋ ಅಂತ ಅನಿಸ್ತು, ಮಾಡ್ಬೋದು ಇನ್ನು ಯಾವಾಗಾರ ಅಂತಂದು. ನಾವು ಬರೀ ರೊಟ್ಟಿ ಮಾಡ್ಕೊಂಡು ತಿಂತೇವಲ್ಲ, ಇಂಥವು ನಮ್ಗೆ ತಾಲಿಪಟ್ಟು ಮಾಡ್ತೇವಲ್ಲ, ಹಂಗೆ ಮಾಡ ಹಂಗೆ ಮಾಡ್ಕೊಂಡ್ರೆ ತಿನ್ನೋ ಥರ ಅಂತೇಳಿ ಅದನ್ನ ಮಾಡ್ಕೊತಿದ್ವಿ. ಈ ಥರ ಅಕ್ಕಿ ಹಿಟ್ಟಿನಾಗ ಮಾಡ್ತಿರ್ಲಿಲ್ಲ. ಒಟ್ಟಲ್ಲಿ ಚೆನ್ನಾಗಿ ಬಂತು, ರಾಜುಗೂ ಮಾಡಿಕೊಟ್ಟೆ, ತಿಂದ್ವಿ. ಒಟ್ಟಲ್ಲಿ ತಾಲಿಪಟ್ಟೆಲ್ಲ ತಿಂದು ಇಷ್ಟ ಆತು ನೋಡ್ರಿ ನಮ್ದು ತಾಲಿಪಟ್ಟೆಲ್ಲ ಅಕ್ಕಿ ರೊಟ್ಟಿ. ಸೊ ಫೈನಲಿ ಅಕ್ಕಿ ರೊಟ್ಟಿ ಎಲ್ಲ ತಿನ್ಕೊಂಡು ಮೇಲೆ ಜೋಳ ಒಣಗಿ ಹಾಕಿದ್ದೆ. ಒಂದು ಸ್ವಲ್ಪ ತೊಳೆದು ಕೊಟ್ಟಿದ್ಲು ನಮ್ಮವ್ವ, ಬಟ್ ಒಂದು ಸ್ವಲ್ಪ ಬಿಸಿಗೆ ಹಾಕಿ ಆಮೇಲೆ ಹಿಟ್ಟು ಹಾಕ್ಸ್ಕೊಬಂದ್ರಾಯ್ತಂತ. ಕಲ್ಲಂಗಡಿ ಹಣ್ಣು ತಂದಿದ್ವಲ್ಲ, ಸೊ ರಾಜು ತೊಗೊಂಡೋಗಿ ತಿಂತಾಯಿದ್ರು. ನಾನು ಆಮೇಲೆ ಹೋಗಿ ನನ್ನ ಒಂದು ಬಾಕ್ಸ್ನಾಗ ತಿಂದು ಒಂದು ಸ್ವಲ್ಪ ಒಂದು ಸ್ವಚ್ಛ ಮಾಡ್ಕೊಂಬರ್ಬೇಕಾಗಿತ್ತು, ಹಸಿ ಮಾಡ್ಕೊಂಡು. ಹಿಂಗಾಗಿ ತಿಂದು ಒಂದು ಸ್ವಲ್ಪ ಹಸ್ ಹಸಿ ಮಾಡ್ಕೊಂಬಂದ್ರಾತಂತ ಅವ್ರು ತಿಂದು ಕಾಯ್ಕೊಂತ ಕುಂತಿದ್ರು. ಹಂಗೆ ಬಿಟ್ಟೆ ಅಂತ ಹೇಳಿದ್ರೆ ಅರ್ಧ ತಾಸ್ನಾಗ ನನಗೆ ಜೋಳನ ಸಿಗಂಗಿಲ್ಲ, ಹಂಗೆ ಇವು ಏನು ಪಾರಿವಾಳ ಬಂದು ತಿಂದ್ಬಿಡ್ತಾವೆ. ಅದಕ್ಕೋಸ್ಕರ ಅವ್ರನ್ನ ಕುಂದ್ರಿಸಿದ್ದೆ, ನೋಡ್ಕೊಂತ ಕುತ್ಕೊರ್ರಿ, ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಂಬರ್ತೀನಿ ಅಂತಂದು. ಅವ್ರು ಕಲ್ಲಂಗಡಿ ಹಣ್ಣು ತಗೊಂಡೋಗಿ ಮೇಲೆ ತಿನ್ಕಂತ ಕಾಯ್ಕೆ ಅಂತ ಕುತ್ಕೊಂಡೋದ್ರು ಅವರು. ಆಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಗುರಳ್ಳು ಅವನು ತೊಗೊಂಡೋಗಿದ್ನಲ್ಲ, ಗುರಳ್ಳು ಒಂದು ಸ್ವಲ್ಪ ಹೊತ್ತು ಬಿಸಿಲಿಗಿಟ್ಟು ಅವನು ಗುರಳ್ಳನ್ನು ಸ್ವಚ್ಛ ಮಾಡ್ಕೊಂಡು ಆಮೇಲೆ ಜೋಳನೂ ಒಂದು ಸ್ವಲ್ಪ ಹಸಿ ಮಾಡ್ಕೊಂಡು ಬಾಕ್ಸಿಗೆ ಹಾಕ್ಕೊಂಡು ಬಂದೆ ನೋಡ್ರಿ. ಹಿಟ್ಟು ಹಾಕ್ಸ್ಕೊಂಬರ್ಬೇಕು ಹೋಗಿ. ಇವೆಲ್ಲ ಕೆಲಸ ನಾವು ನಮ್ಮ ತವ್ರ ಮನೆಗಿದ್ದಾಗ ಮದ್ವೆಗಿಂತ ಮೊದ್ಲಂತೂ ಯಾವ ಕೆಲಸನೂ ಮಾಡಲೇ ಇಲ್ಲ. ನಾವು ಇಲ್ಲಿ ಬಂದಮೇಲೆ ಎಲ್ಲ ನಮ್ಮ ಕೆಲಸ ನಾವು ಮಾಡ್ಕೋಬೇಕು. ನೀಟಾಗಿ ಒಂದು ಸ್ವಲ್ಪ ಅಂದ್ರೆ ಅದು ಗಾಳಿಗೆ ಹಾಕಿರ್ತೇನಲ್ಲ, ಅಲ್ಲೇ ಧೂಳು ಗೀಳಿದ್ರೆ ಸುಮ್ಮನೆ ಚಂದ ಒಂದು ಸ್ವಲ್ಪ ತೊಳೆದ ಹಾಕಿದ್ವು, ತೊಳೆದ ಕಳ್ಸ್ಯಾರ. ಸೊ ಹಂಗೆಲ್ಲ ಹಸಿ ಮಾಡ್ಕೊಂಡೆಲ್ಲ ಮಾಡಿ ಸಾಯಂಕಾಲ ಬ್ರೆಡ್ ಇದ್ದು ಹೊಟ್ಟೆ ಹಸಿವಾದಂಗೆ ಆಗಿತ್ತು ಯಾಕೆ, ಹಾಗಾಗಿ ಬ್ರೆಡ್ ಒಂದು ಸ್ವಲ್ಪ ಟೋಸ್ಟ್ ಮಾಡ್ಕೊಂಡು ಒಂದು ಸ್ವಲ್ಪ ಖಾರ ಪುಡಿ ಉಪ್ಪು ಹಾಕ್ಕೊಂಡು ಒಂದು ನಾಲ್ಕು ಗೋಧಿವು ಬ್ರೆಡ್ ಇದ್ವು. ಒಂದು ನಾನು ಮೊನ್ನೆ ಬಂದು ತೊಗೊಂಬಂದಿದ್ನಲ್ಲ ಅದೊಂದು ಹಾಗೆ ಇತ್ತು. ಸೊ ಹಂಗಾಗಿ ಅವೇ ಅವ್ನ ನಾಲ್ಕೂ ಚಾ ಜೊತೆಗೆ ಸೊ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಒಂಥರ ಏನಂತ ಹೇಳಿದ್ರೆ ಸೊ ಚಾದ್ ಜೊತೆ ಚಲೋ ಆಕತಿ ಅಂತೇಳಿ ಸಾಯಂಕಾಲ ಚಾದ್ ಜೊತೆಗೆ ಮಾಡ್ಕೊಂಡೆ ನೋಡ್ರಿ. ಈ ವಿಡಿಯೋ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಮತ್ತು ಯಾರು ಹೊಸಬ್ರು ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಅನ್ನೋದು ನಿಮ್ಮ ಸಪೋರ್ಟ್ ಇದ್ದಂಗೆ ನನಗೆ. ಹಾಗಾಗಿ ಏನಾರು ಹೆಚ್ಚು ಕಡಿಮೆ ಇದ್ರೆ ಹೇಳ್ರಿ. ಬರ್ರಿ ಎಲ್ಲರೂ ಚಾ ಕುಡಿಯೋಣ. ಸೊ ಒಂದೆರಡು ಬ್ರೆಡ್ ಟೋಸ್ಟ್ ಮಾಡ್ಕೊಂಡಂಗೆ ಮಾಡ್ಕೊಂಡು ಚಾ ಕುಡಿಯಕ್ಕೆ ನೋಡ್ರಿ. ಚಾಗಿ ಎಲ್ಲ ಕುಡ್ದಾತು. ನಾನು ಬೆಳಗ್ಗೆ ತರಕಾರಿ ತೊಗೊಂಡಾಗ ಬಟಾಣಿಕಾಳು ತೊಗೊಂಡಿದ್ನಲ್ಲ, ಅವನು ಸ್ವಲ್ಪ ಬಿಡ್ಸ್ಕೊಂಡ್ ಕುತ್ಕೊಂಡ್ರತ್ತ ಅಂಥೇಳಿ ಬಿಡ್ಸಕ್ಕೆ ಕುಂತಿದ್ದೆ. ಅಲ್ಲಿ ಮುಳ್ಗಾಯಿ ಬೇಯಾಕಿಟ್ಟು ಬಂದಿದ್ವಿ. ಅದನ್ನ ಒಂಚೂರು ಉಪ್ಪು ತೆಗೆದು ಒಂಚೂರು ಮುಳ್ಗಾಯ್ದ ಮೇಲಿನ ಸಿಪ್ಪಿ ಒಂಚೂರು ತೆಗೆದು ಚಟ್ನಿಗೆ ಮಾಡಪ್ಪ ಅಂತಂದ್ರೆ ನೀನ ಮಾಡ್ಬಾ ನೀನ ಮಾಡ್ಬಾ ಅಂತಂದು ಎಳೆಯಾಕತ್ತಿದ್ರು ನೋಡ್ರಿ ರಾಜು. ಮತ್ತು ಹೋಗಿ ಅದನ್ನ ಸುಟ್ಟಿದ್ದನ್ನು ಸಿಪ್ಪಿ ತೆಗೆದು ಚಟ್ನಿಗೆ ರೆಡಿ ಮಾಡಿದೆ. ರೊಟ್ಟಿ ಇದ್ವು, ಸೊ ರೊಟ್ಟಿ ಚಟ್ನಿ ಆಕತಿ, ಒಂಚೂರು ಸಾಂಬಾರ್ನು ಐತಿ ಅಂತಂದು ರೊಟ್ಟಿ ಚಟ್ನಿನೂ ಮಾಡಿದೆ ನೋಡ್ರಿ. ಸೊ ಬರ್ರಿ, ಎಲ್ಲ ಮಸ್ತಾಗೈತಿ ಚಟ್ನಿ ಎಲ್ಲ, ಬರ್ರಿ ಊಟ ಮಾಡೋಣ. ಲಾಸ್ಟ್ ಟೈಮ್ ನಾನು ಇದು ಮಾಡೋದು ತೋರಿಸಿದ್ದೆ ನಿಮ್ಗೆ, ಹಾಗಾಗಿ ನಾನು ಅದನ್ನು ಹೆಂಗೆ ಮಾಡೋದು ಏನು ರೆಸಿಪಿ ಅಂತ ಏನು ತೋರ್ಸಕ್ಕೆ ಕುಂತಿಲ್ಲ. ಲಾಸ್ಟ್ ಟೈಮ್ ನಾನು ಖಾರ ಪುಡಿ ಹಾಕಿದ್ದೆ. ಈ ಸಲ ಏನಂದ್ರೆ ಕಡ್ಲೆ ಚಟ್ನಿ ಇತ್ತು, ಅದೊಂಥರ ಅದು ಫ್ಲೇವರ್ನ ಬೇರೆ ಇರ್ತೈತಿ ಅಂತೇಳಿ ಈ ಸಲ ಕಡ್ಲೆ ಚಟ್ನಿ ಹಾಕಿ ಇದು ಚಟ್ನಿ ರೆಡಿ ಮಾಡ್ಕೊಳಕತ್ತ ನೋಡ್ರಿ, ಅದು ಊಟಕ್ಕೆ ಆಕತಿ ಅಂಥೇಳಿ. ಸೊ ಇಂಥದ್ದು ನಿಮ್ದು ಈ ಥರನ ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮಗೆ ಸಿಗ್ತೇನೆ ರೀ. ನೋಡ್ರಿ ಜೋಳ ಹಾಕ್ಸ್ಕೆ ಬರಕ್ಕೆ ಹೊಂಟೇನಿ ಈಗ. So thank you, thank you for watching.